ಅಷ್ಟಬಂಧ ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಿಟ್ಟ ಶ್ರೀ ಕ್ಷೇತ್ರ ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಡಿಸೆಂಬರ್ 22ರಂದು ಸಂಜೆ ವಿಶೇಷ ಕಾರ್ಯಕ್ರಮಗಳು ನಡೆದಿದೆ. ಬೆಳಗ್ಗೆ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಶಿಲಾನ್ಯಾಸ ನಡೆದಿದ್ದು, ಸಂಜೆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಗ್ರಾಮದ ಮನೆ ಮನೆಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಮನವಿ ತಲುಪಿದೆ. ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದ ಉದ್ಯಮಿ ಶಶಿಧರ ಶೆಟ್ಟಿ ಬರೋಡ ಇವರ ವಿಭಿನ್ನ ಹಾಗೂ ವಿಶೇಷ ಯೋಚನೆಯೊಂದಿಗೆ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಕಾರ್ಯಗಳು ಜನಮೆಚ್ಚುವಂತೆ ಮಾಡಿದೆ. ನಿನ್ನೆ ಶ್ರೀ ಕ್ಷೇತ್ರದಿಂದ ಅಲಂಕೃತಗೊಂಡ ಶ್ರೀದೇವರ ಪ್ರಭಾವಳಿ ಹಾಗೂ 15 ಭಜನಾ ತಂಡಗಳು 15 ಬೂತ್ನ ಮನೆಗಳಿಗೆ ತೆರಳಿ ಪ್ರಸಾದ ನೀಡುವುದರ ಜೊತೆಗೆ ಮನವಿ ಪತ್ರವನ್ನು ನೀಡಿದ್ದಾರೆ. ಬಹುಶಃ ಈ ಒಂದು ಕಾರ್ಯ ದೇವರೇ ಮನೆ ಮನೆಗೆ ತೆರಳಿ ಬ್ರಹ್ಮಕಲಶೋತ್ಸವದ ಆಮಂತ್ರಣ ನೀಡಿದಂತಾಗಿದೆ ಎಂದರೆ ತಪ್ಪಾಗಲಾರದು. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮೊದಲು ಪೂಜೆ ನಡೆದು ಬಳಿಕ ಶ್ರೀದೇವರ 15 ಪ್ರಭಾವಳಿಗಳಿಗೂ ಪೂಜೆ ಸಲ್ಲಿಸಲಾಯಿತು. ನಂತರ ಚೆಂಡೆ, ವಾದ್ಯ, ಭಜನಾ ತಂಡಗಳೊಂದಿಗೆ ಶ್ರೀದೇವರ ಪ್ರಭಾವಳಿಗಳು ಮನೆ ಮನೆಗೆ ಹೊರಟಿವೆ. ಕುವೆಟ್ಟು, ಪಡಂಗಡಿ, ಸೋಣಂದೂರು, ಓಡಿಲ್ನಾಳ ಗ್ರಾಮಗಳಿಗೆ ಈ ದೇವಸ್ಥಾನ ಸಂಬಂಧಪಟ್ಟಿದ್ದು, ಇಲ್ಲಿ ಸುಮಾರು 3000 ಹಿಂದೂಗಳ ಮನೆಗಳಿವೆ. ಸಂಜೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ದಿನವೊಂದಕ್ಕೆ ಕನಿಷ್ಠ 20 ಮನೆಗಳನ್ನು ಭಜನಾ ತಂಡಗಳು ಶ್ರೀದೇವರ ಜೊತೆಯಾಗಿ ಭೇಟಿ ಮಾಡಿ ಮನವಿ ಪತ್ರ ನೀಡಲಿದ್ದಾರೆ. ಜನವರಿ 14ರಂದು ಗ್ರಾಮಗಳಲ್ಲಿ ಸಂಚರಿಸಿ ವಿಶೇಷ ಪೂಜೆಗಳನ್ನು ಪಡೆದ ಎಲ್ಲ 15 ತಂಡಗಳ ದೇವರುಗಳು ದೇವಸ್ಥಾನಕ್ಕೆ ಆಗಮಿಸಿ ಮಂಗಳೋತ್ಸವ ಕಾರ್ಯಕ್ರಮ ಆಯೋಜಿಸುವ ಬಗ್ಗೆ ನಿರ್ಧರಿಸಲಾಗಿದೆ.
ನಾಲ್ಕೂರ ಒಡೆಯ ಶ್ರೀ ಕ್ಷೇತ್ರ ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಶ್ರೀ ಮಹಾಲಿಂಗೇಶ್ವರ ದೇವರು ಮತ್ತು ಸಪರಿವಾರ ದೇವರುಗಳು ಹಾಗೂ ಎಲ್ಲ ದೈವ ದೇವರುಗಳ ಸಾನ್ನಿಧ್ಯದಲ್ಲಿ ಈ ವರ್ಷ ನಾವು ಏಪ್ರಿಲ್ 7ರಿಂದ ಏಪ್ರಿಲ್ 12ರವರೆಗೆ ಬ್ರಹ್ಮಕಲಶೋತ್ಸವ ನಡೆಸುವುದೆಂದು ತೀರ್ಮಾನಿಸಿರುತ್ತೇವೆ. ಬ್ರಹ್ಮಕಲಶೋತ್ಸವ ದಿನದಂದು ಮತ್ತೆ ಕೊಡಿಯೇರಿ ಶ್ರೀ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ 5 ದಿನದ ಜಾತ್ರಾ ಮಹೋತ್ಸವವನ್ನು ಮಾಡುವ ಬಗ್ಗೆ ಕೂಡ ನಿರ್ಣಯಿಸಲಾಗಿದೆ. ವಿಶೇಷವಾಗಿ ಭಕ್ತಾಭಿಮಾನಿಗಳ ಸಭೆಯನ್ನು ಕರೆದು ಸನ್ಮಾನ್ಯ ಶಶಿಧರ್ ಬಿ ಶೆಟ್ಟಿ ಇವರ ಅಧ್ಯಕ್ಷತೆಯಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯನ್ನು ರಚನೆ ಮಾಡಿಕೊಂಡು ಆ ಮೂಲಕ ಚಿಂತನಾ ಪ್ರಶ್ನೆ ನಡೆಸಿ ತದನಂತರ ಕ್ಷೇತ್ರದಲ್ಲಿರುವಂಥ ಎಲ್ಲ ದುರಿತಗಳಿಗೆ ಪರಿಹಾರವನ್ನು ಕಂಡುಕೊಂಡು ನಾವು ಈ ದಿನ ಶ್ರೀ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ನಿಮಿತ್ತ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೈಗೊಳ್ಳುವಂಥ ತೀರ್ಮಾನ ಕೈಗೊಂಡು ಸುಮಾರು 2 ಕೋಟಿ ವೆಚ್ಚದ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಶಿಲಾನ್ಯಾಸವನ್ನು ನೆರವೇರಿಸಿದ್ದೇವೆ. ವಿಶೇಷವಾಗಿ ಶ್ರೀ ಕ್ಷೇತ್ರದ ಎಡನಾಳಿಯ ತಾಮ್ರದ ಚಾವಣಿ, ಅದೇ ರೀತಿ ತೀರ್ಥಮಂಟಪದ ಚಾವಣಿ, ಅದೇ ರೀತಿ ಒಳಾಂಗಣ ಹಾಗೂ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಗ್ರಾನೈಟ್ಗಳನ್ನು ಅಳವಡಿಕೆ ಮಾಡಿಕೊಂಡು ಸ್ವಚ್ಛತೆಗೆ ವಿಶೇಷ ಒತ್ತನ್ನು ಕೊಟ್ಟು ಈ ಸರಿ ಒಂದು ನವೀಕರಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಕ್ಷೇತ್ರಕ್ಕೆ ದೇವರ ಜಳಕಕ್ಕೆ ಪುಷ್ಕರಣಿಯ ಅಗತ್ಯವನ್ನು ಕೈಗೊಂಡು ಈ ಸಾರಿ ವಿಶೇಷವಾಗಿ ಸುಮಾರು 70 ಲಕ್ಷ ವೆಚ್ಚದ ಕೆರೆ ನಿರ್ಮಾಣದ ಕಾರ್ಯವನ್ನು ಕೂಡ ಇವತ್ತು ಶಿಲಾನ್ಯಾಸ ಮಾಡಿದ್ದೇವೆ. ಅದೇ ರೀತಿ ವಿಶೇಷವಾಗಿ ವಿಷ್ಣು ಆರಾಧನೆ ಹಿನ್ನೆಲೆಯಲ್ಲಿ ಅಶ್ವತ್ಥಕಟ್ಟೆ, ನಾಗನಕಟ್ಟೆ ಚಿತ್ರಕೂಟದ ರೂಪದಲ್ಲಿ ಮಾಡುವಂಥ ತೀರ್ಮಾನವನ್ನು ಕೈಗೊಂಡಿರ್ತೇವೆ. ಅದೇ ರೀತಿ ಅರ್ಚಕರಿಗೆ ವಸತಿ ಗೃಹ, ಅನ್ನಛತ್ರ, ಭೋಜನಾಗ್ರಮವನ್ನು ನಿರ್ವಹಣೆ ಮಾಡಿಕೊಂಡು ಈ ಕ್ಷೇತ್ರದ ಮೂಲಭೂತ ಸೌಕರ್ಯವನ್ನು ನಾವು ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಮಾಡುವಂಥ ತೀರ್ಮಾನವನ್ನು ಕೈಗೊಂಡಿದ್ದು ಇವತ್ತೆಲ್ಲ ಕಾರ್ಯಕ್ರಮಗಳಿಗೆ ನಾವು ಚಾಲನೆ ನೀಡಿದ್ದೇವೆ. ಇದೀಗ ಸಾಯಂಕಾಲದ ಹೊತ್ತಿಗೆ ನಾವು ಪ್ರಥಮ ಬಾರಿಗೆ ನಾವೊಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಶ್ರೀ ಕ್ಷೇತ್ರದ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಮನವಿ ಪತ್ರವನ್ನು ನಾವು ವಿಶೇಷವಾಗಿ ನಮ್ಮ ಪಡಂಗಾಡಿ, ಕುವೆಟ್ಟು, ಓಡಿಲ್ನಾಳ, ಸೋಣಂದೂರು ಗ್ರಾಮಗಳ ಎಲ್ಲ 15 ಬೂತ್ಗಳಲ್ಲಿ ಕೂಡ ಎಲ್ಲ ಮನೆ ಮನೆಗಳಿಗೆ ಭಜನಾ ತಂಡದ ಮೂಲಕ ಹೋಗಿ ಮನವಿಯನ್ನು ಕೊಡುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಈ ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಭಕ್ತಾಭಿಮಾನಿಗಳ ಏನು ಮನೋಭಿಲಾಷೆಗಳಿದೆ ಅದನ್ನು ಈಡೇರಿಸುವ ದೃಷ್ಟಿಯಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವರು ಅವರ ಮನೆ ಬಾಗಿಲಿಗೆ ಬಂದು ಅವರ ಇಷ್ಟವನ್ನು ಈಡೇರಿಸುವಂಥ ಕಾರ್ಯ ಆಗಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವರು ಕೂಡ ಎಲ್ಲರಂತೆ ಬೆಳೆದು ನಾವೆಲ್ಲ ಹಿಂದೂಗಳು ಸಮಾನರು ಎನ್ನುವ ಭಾವನೆಯಲ್ಲಿ ಇಟ್ಟುಕೊಂಡು ಇವತ್ತು ವಿಶೇಷವಾಗಿ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಭಜನಾ ಕಾರ್ಯಕ್ರಮದಲ್ಲಿ ಎಲ್ಲ 15 ತಂಡಗಳು ಕೂಡ ಶ್ರೀದೇವರ ವಿಶೇಷ ಅಲಂಕೃತಗೊಂಡಂಥ ಪ್ರಭಾವಳಿಯನ್ನು ಇಟ್ಕೊಂಡು ಮನೆ ಬಾಗಿಲಿಗೆ ಹೋಗಿ ಎಲ್ಲ ಭಜನೆ ಮಾಡಿ ಆ ಮೂಲಕ ಅಲ್ಲಿ ಮನೆಯ ಯಜಮಾನರಿಗೆ ಪ್ರಸಾದವನ್ನು ಕೊಡುವುದರ ಮೂಲಕ ಅದೇ ರೀತಿ ಸುಮಾರು 3-3.5 ಕೋಟಿ ಅಂದಾಜು ವೆಚ್ಚದ ಏನು ಬ್ರಹ್ಮಕಲಶೋತ್ಸವದ ಕಾಮಗಾರಿಯನ್ನು ಕೈಗೊಳ್ಳಬೇಕು ಅಂತ ಹೇಳುವ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು, ಶಕ್ತಿ ಮೀರಿ ಧನಸಹಾಯವನ್ನು ಮಾಡಬೇಕೆನ್ನುವಂಥ ವಿನಂತಿಯನ್ನು ಮಾಡೋದಕ್ಕೋಸ್ಕರ ಈ ಭಜನಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದೇ ರೀತಿ ಇತಿಹಾಸದಲ್ಲಿ ನಾವು ತಿಳ್ಕೊಂಡಾಗೆ ಎಲ್ಲ ಉತ್ಸವಗಳು, ಆಯನಗಳು, ನೇಮೋತ್ಸವಗಳು ಕೂಡ ಎಲ್ಲ ಕೃಷಿಕರ ಅವರ ಬೆಳೆಯುವಂಥ ಬೆಳೆಯ ಮೂಲಕ ಜಾತ್ರಾ ಮಹೋತ್ಸವಗಳು ನಡೀತಿತ್ತು. ಆ ಪರಿಪಾಠವನ್ನು ರೂಢಿಸಿಕೊಳ್ಳೋದಕ್ಕೋಸ್ಕರ ತಾನು ಬೆಳೆದ ಬೆಳೆಯ ಒಂದಂಶವನ್ನು ಶ್ರೀದೇವರಿಗೆ ಅರ್ಪಣೆ ಮಾಡಬೇಕು. ಅದೇ ರೀತಿ ತಾನು ಉತ್ಪತ್ತಿ ಮಾಡುವಂಥ ಉತ್ಪತ್ತಿಯ ಒಂದಂಶವನ್ನು ಕ್ಷೇತ್ರದ ದೇವರಿಗೆ ಅರ್ಪಣೆ ಮಾಡಬೇಕು. ಯಾಕೆಂತ ಹೇಳಿದರೆ ನಾವೆಲ್ಲ ಪಡ್ಕೊಂಡದ್ದು ಕೂಡ ಆ ಮಹಾಲಿಂಗೇಶ್ವರನ ಕೃಪೆಯಿಂದ. ಆದ್ದರಿಂದ ಆ ಮಹಾಲಿಂಗೇಶ್ವರ ಕೃಪೆಯ ಮೂಲಕ ನಾವು ಪಡ್ಕೊಂಡದ್ರಲ್ಲಿ ಒಂದು ಅಂಶವನ್ನು ದೇವರಿಗೆ ಅರ್ಪಣೆ ಮಾಡೋದ್ರ ಮೂಲಕ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿಯಲ್ಲಿ ನಾವೇನು ಪಡ್ಕೊಂಡು ಬಂದಿಲ್ಲ, ನಾವು ಪಡ್ಕೊಂಡು ಹೋಗೋದು ಇಲ್ಲ. ಆ ದೃಷ್ಟಿಯಿಂದ ಏನು ನಾಲ್ಕೂರು ಒಡೆಯ ಶ್ರೀ ಮಹಾಲಿಂಗೇಶ್ವರ ದೇವರು ನಮಗೆ ಕರುಣಿಸಿದ್ದಾರೆ, ಸಕಲ ಐಶ್ವರ್ಯ ಭಾಗ್ಯವನ್ನು ಕರುಣಿಸಿದರೆ ಆ ಎಲ್ಲ ಭಾಗ್ಯಗಳ ಒಂದು ಅಂಶವನ್ನು ಶ್ರೀದೇವರಿಗೆ ಅರ್ಪಣೆ ಮಾಡೋದ್ರ ಮೂಲಕ ತಮ್ಮ ಜೀವನವನ್ನು ಒಂದು ಕೃತಾರ್ಥರನ್ನು ಮಾಡಬೇಕೆನ್ನುವ ದೃಷ್ಟಿಯಲ್ಲಿ ಈ ಯೋಜನೆಯನ್ನು ಹಾಕಿದ್ದೇವೆ. ಎಲ್ಲ ನಾಲ್ಕೂರ ಗ್ರಾಮದ ಎಲ್ಲ ಭಕ್ತಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಇವತ್ತು ವಿಶೇಷವಾಗಿ ಸುಮಾರು 400ರಿಂದ 500 ಭಜನಾರ್ಥಿಗಳು ಬಂದು ಭಜನೆ ಮಾಡೋದ್ರ ಮೂಲಕ ಈ ಕ್ಷೇತ್ರದಿಂದ ಅತ್ಯಂತ ವಿಜೃಂಭಣೆಯಿಂದ ಈ ಭಜನಾ ಕಾರ್ಯಕ್ರಮ ಪ್ರಾರಂಭ ಆಗಲಿಕ್ಕಿದೆ. ಎಲ್ಲ ಭಗವದ್ಭಕ್ತರು, ಊರ ಪರವರ ಬಂಧು ಮಾನ್ಯರು, ಧರ್ಮಾಭಿಮಾನಿಗಳು ನಮ್ಮ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಬೇಕು. ಈ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಗರ್ಭಿತ ಮಾಡುವುದರ ದೃಷ್ಟಿಯಲ್ಲಿ ಏನು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಶಶಿಧರ್ ಬಿ ಶೆಟ್ಟಿಯವರು ಯೋಚನೆ ಮಾಡಿದ್ದಾರೆ. ಆ ಯೋಚನೆಗೆ ಅನುಗುಣವಾಗಿ 4 ಗ್ರಾಮದ ಭಕ್ತರು ಕೈ ಜೋಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ಈ ಕಾರ್ಯಕ್ರಮ ಕೈ ಜೋಡಿಸಬೇಕಾಗಿ ವಿನಮ್ರವಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಯಾಕೆ ದೇವರನ್ನು ಹೊರಡಿಸ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದರೆ, ಆ ದೇವರು ಮನವಾಗಲಿ ಬಹುಶಃ ನಾವು ವರ್ಷಕ್ಕೊಮ್ಮೆ ಜಾತ್ರೆ ಮಾಡುವಾಗ ಗರ್ಭಗುಡಿಯಲ್ಲಿರುವಂಥ ದೇವರು ನಮ್ಮ ಉತ್ಸವ ರೀತಿಯಲ್ಲಿ ಬಲಿಯಲ್ಲಿ ಬರ್ತಾರೆ. ಅಂದರೆ ದೇವರು ಜನರ ಮಧ್ಯೆ ಬರುವಂಥ ಕಾರ್ಯಕ್ರಮ ಜಾತ್ರಾ ಮಹೋತ್ಸವ. ಆದರೆ ಅದು ದೇವಸ್ಥಾನದ ಆವರಣದ ಒಳಗೆ ಇರ್ತದೆ. ನಾವು ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ದೇವರು ಮನೆ ಬಾಗಿಲಿಗೆ ಹೋಗಿ ಅವರ ಮನೆ ಬೆಳಗುವಂಥ ಕಾರ್ಯಕ್ರಮ ಆಗಬೇಕು, ಅವರ ಜೀವನದಲ್ಲಿ ಉಜ್ವಲ ಭವಿಷ್ಯ ಆಗಬೇಕು, ಅವರ ಏನು ಆಶೀರ್ವಾದ ಇದೆ, ದೇವರ ಅನುಗ್ರಹ ಇದೆ, ಅದು ಮನೆ ಬಾಗಿಲಿಗೆ ಮಾಡೋದ್ರ ಮೂಲಕ ಅವರಿಗೆ ಅರ್ಪಣೆ ಆಗಬೇಕು ಅದು ಎನ್ನುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈಗಾಗಲೇ ಯೋಚನೆ ಮಾಡಿದಾಗೆ ಜನವರಿ 10ರೊಳಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಎಲ್ಲ ಮನೆ ಬಾಗಿಲಿಗೆ ಹೋಗಿ ಮನೆಯಿಂದ ಹೋಗಿ ಅವರಿಗೆ ಪ್ರಸಾದವನ್ನು ಕೊಡೋದ್ರ ಮೂಲಕ, ದೇವರ ಗಂಧ ಪ್ರಸಾದವನ್ನು ಕೂಡ ಮನವಿಯಲ್ಲಿ ಕೊಡೋದ್ರ ಮೂಲಕ ಮಾಡ್ತಾಯಿದ್ದೇವೆ. ಜನವರಿ 10ಕ್ಕೆ ನಮ್ಮ ಭಜನಾ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ನಾವು ಈಗ ಯೋಚನೆ ಮಾಡಿದ್ದೇವೆ, ಜನವರಿ 14ಕ್ಕೆ ಪೂರ್ವಾಹ್ನ 9 ಗಂಟೆಗೆ ಭಜನಾ ಮಂಗಳೋತ್ಸವ, ಅದನ್ನು ಕೂಡ ನಾವು ಗುರುವಾಯನಕೆರೆ, ಪಣಕಜೆ ಮತ್ತು ಪಡಂಗಾಡಿ ಭಾಗದಿಂದ ಮೆರವಣಿಗೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಕರ ಸಂಕ್ರಮಣದ ಪುಣ್ಯ ದಿನದಂದು ಭಜನಾ ಮಂಗಳೋತ್ಸವ ಮಾಡಬೇಕು ಅಂತ ಎನ್ನುವ ಯೋಚನೆ ಮಾಡಿದ್ದೇವೆ. ಅದನ್ನು ಬಹಳ ಇನ್ನೂ ವಿಜೃಂಭಣೆಯಿಂದ ಮಾಡೋ ದೃಷ್ಟಿಯಲ್ಲಿ ನಾವು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ 4 ಗ್ರಾಮಗಳಲ್ಲಿ ಸುಮಾರು ಅದಕ್ಕೋಸ್ಕರವೇ ಈ ಕಾರ್ಯಕ್ರಮ ನಮಗೆಲ್ಲ ಸರಿಯಾದ ನಿಖರವಾದ ಸಂಖ್ಯೆ ಸಿಗ್ತಿಲ್ಲ. ಈ ಸಾರಿ ನಮಗೆ ಬ್ರಹ್ಮಕಲಶದ ಸಂದರ್ಭದಲ್ಲಿ ಭಜನೆಗೆ ಹೋಗೋದ್ರ ಮೂಲಕ ನಮ್ಮ 4 ಗ್ರಾಮಗಳಲ್ಲಿರುವಂಥ ಹಿಂದೂಗನ ಮನೆ ನಮಗೆ ಲೆಕ್ಕಕ್ಕೆ ಬರಬೇಕು. ಅದೇ ರೀತಿ ನಾವು ಅಂದಾಜು ಮಾಡಿರುವಂಥದ್ದು ಸುಮಾರು 3000 ಮನೆ ನಾವು 4 ಗ್ರಾಮದಲ್ಲಿರುವಂಥ ಒಂದು ಅಂದಾಜು ಲೆಕ್ಕ ಇದೆ. ಅದು ಇವತ್ತು ಜನವರಿ 10ಕ್ಕಾಗುವ ಪಕ್ಕಾ ಲೆಕ್ಕವನ್ನು ನಾವು ಮುಂದಿನ ದಿನಗಳಲ್ಲಿ ಕೊಡ್ತೇವೆ.
ಕಾರ್ಯಕ್ರಮಕ್ಕೆ ಮಾಜಿ ಶಾಸಕ ಕೆ ವಸಂತ ಬಂಗೇರ ಅವರು ಆಗಮಿಸಿದ್ರು. ಈ ವೇಳೆ ಶಶಿಧರ ಶೆಟ್ಟಿಯವರು ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೆ ವಸಂತ ಬಂಗೇರ ಅವರಿಗೆ ಮಾಹಿತಿಯನ್ನ ನೀಡಿದರು. ಶ್ರೀದೇವರ ದರ್ಶನ ಪಡೆದ ಬಳಿಕ ಅವರಿಗೆ ವಿಶೇಷ ಗೌರವವನ್ನು ಸಲ್ಲಿಸಲಾಯಿತು. ದೀಪಗಳ ಮಂದ ಬೆಳಕಿನ ಮಧ್ಯೆ ಶ್ರೀದೇವರ ಮೂರ್ತಿ ಕಂಗೊಳಿಸುತ್ತಿರುವುದನ್ನು ನೋಡಲು ಎರಡು ಕಣ್ಣುಗಳೇ ಸಾಲದು. ಈ ಸುಂದರ ಕಾರ್ಯಕ್ರಮದ ಸಂಪೂರ್ಣ ದೃಶ್ಯ ಇಲ್ಲಿದೆ ನೋಡಿ.
ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.